online shopping ಸ್ಕ್ಯಾಮ್ಗೆ ಬೆಚ್ಚಿ ಬಿದ್ದ ಗ್ರಾಹಕ, ಆಸೆಯಿಂದ ಖರೀದಿಸಿದ ಮೊಬೈಲ್ಗೆ ಕಾಯ್ತಾ ಇದ್ದ ವ್ಯಕ್ತಿ. ಇನ್ನು online shopping ಸ್ಕ್ಯಾಮ್ಗೆ ಗ್ರಾಹಕ ಬೆಚ್ಚಿ ಬಿದ್ದಿದ್ದಾನೆ. ಆಸೆಯಿಂದ ಆ ವ್ಯಕ್ತಿ ಮೊಬೈಲ್ ಅನ್ನ ಖರೀದಿ ಮಾಡಿದ್ದ. ಬಾಕ್ಸ್ನಲ್ಲಿದ್ದ ಐಟಂ ನೋಡಿ ಬೆಚ್ಚಿ ಬಿದ್ದ engineer, ಮೊಬೈಲ್ ಬುಕ್ ಮಾಡಿದ್ದ ಗ್ರಾಹಕ ಪ್ರೇಮಾನಂದ. ಇನ್ನು 1,85,000 ಮೌಲ್ಯದ ಮೊಬೈಲ್ ಅನ್ನ ಆತ ಬುಕ್ಕಿಂಗ್ ಮಾಡಿದ್ದಾನೆ. ಆದರೆ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದ ಪ್ರೇಮಾನಂದ ಇನ್ನು ಇಲ್ಲಿ ಮೊಬೈಲ್ ಬದಲು ಬಾಕ್ಸ್ನಲ್ಲಿ ಇದ್ದಿದ್ದು ಕಲ್ಲು. ಮೊದಲೇ ಸಂಪೂರ್ಣವಾಗಿ ಹಣ ಪಾವತಿಯನ್ನ ಮಾಡಿದ್ದ ಗ್ರಾಹಕ ಡೆಲಿವರಿ ಬಾಯ್ಗೆ ಕರೆ ಮಾಡಿದ್ರೆ no response. Kumaraswamy Layout police ಠಾಣೆಯಲ್ಲಿ ಈ ಪ್ರಕರಣ ದೂರು ದಾಖಲಾಗಿದೆ. ಇನ್ನು ಈತ 1,85,000 ಮೌಲ್ಯದ ಮೊಬೈಲ್ ಅನ್ನ ಬುಕ್ಕಿಂಗ್ ಮಾಡಿದ್ದಾನೆ. ಆದರೆ Amazon ಆರ್ಡರ್ ಮಾಡಿದ್ದ ಪ್ರೇಮಾನಂದ ಮೊಬೈಲ್ ಬದಲು ಬಾಕ್ಸ್ನಲ್ಲಿ ಇದ್ದಿದ್ದು ಮಾತ್ರ ಕಲ್ಲು. ಮೊದಲೇ ಸಂಪೂರ್ಣವಾಗಿ ಹಣ ಆತ ಪಾವತಿಯನ್ನ ಮಾಡಿದ್ದಾನೆ. ಆದರೆ ಡೆಲಿವರಿ ಬಾಯ್ಗೆ ಕರೆ ಮಾಡಿದ್ರು ಕೂಡ no response. Kumaraswamy Layout police ಠಾಣೆಯಲ್ಲಿ ದೂರು ದಾಖಲಾಗಿದೆ. online shopping ಸ್ಕ್ಯಾಮ್ಗೆ ಈಗ ಪ್ರೇಮಾನಂದ ಬೆಚ್ಚಿ ಬಿದ್ದಿದ್ದಾನೆ. ಡೆಲಿವರಿ ಐಟಂನನ್ನ ಪಡೆದ ಪ್ರೇಮಾನಂದ ಬಾಕ್ಸ್ ಓಪನ್ ಮಾಡಿದ್ರು 1,80,000 ಮೊಬೈಲ್ ಬದಲು ಇದ್ದಿದ್ದು ಕಲ್ಲು. ಸ್ಯಾಮ್ಸಂಗ್ ಜೆಡ್ ಫೋಲ್ಡ್ ಮೊಬೈಲ್ ಭಾರ ಇರುವಷ್ಟು ತೂಕದ ಕಲ್ಲು, ಚೌಕಾಕಾರದ ಕಲ್ಲನ್ನ ಮೊಬೈಲ್ ಬಾಕ್ಸ್ನಲ್ಲಿಟ್ಟು ವಂಚನೆಯನ್ನ ಮಾಡಿದ್ದಾನೆ. ಅದಾಗಲೇ ಸಂಪೂರ್ಣವಾಗಿ ಹಣ ಪಾವತಿಯನ್ನ ಮಾಡಿದ್ದ ಆತ. ಆದರೆ ಕೊನೆಗೆ NCRP ಪೋರ್ಟಲ್ನಲ್ಲಿ ದೂರು ದಾಖಲಾಗಿದೆ. ನಂತರ Kumaraswamy Layout ಪೊಲೀಸ್ ಠಾಣೆಯಲ್ಲಿ ಈತ ದೂರು ದಾಖಲನ್ನ ಮಾಡಿದ್ದಾನೆ. ಎಸ್, ನೀವು ಕೂಡ ನೋಡ್ತಾ ಇರ್ಬೋದು, ಒಂದ್ ರೀತಿಯಾಗಿ online shopping ಮಾಡೋದಕ್ಕಿಂತ ಮುಂಚೆ ಹುಷಾರಾಗಿರ್ಬೇಕು ಅಂತಾನೆ ಹೇಳಬೇಕು. ಆತ ಮೊದಲೇನೆ 1,85,000 ರೂಪಾಯಿಯನ್ನ ಬುಕ್ ಮಾಡಿದ್ದಾನೆ. ಆದ್ರೆ ಇಲ್ಲಿ ಮೊಬೈಲ್ ಬುಕ್ ಮಾಡಿದ್ದ ಗ್ರಾಹಕ ಅವನಿಗೆ ಸಿಕ್ಕಿದ್ದು ಕಲ್ಲು. 1,85,000 ಮೌಲ್ಯದ ಸ್ಯಾಮ್ಸಂಗ್ ಜೆಡ್ ಫೋಲ್ಡ್ ಮೊಬೈಲ್ ಖರೀದಿ ಮಾಡಿದ್ದಾನೆ. ಆದ್ರೆ ಅದರಲ್ಲಿದ್ದಿದ್ದು ದೊಡ್ಡ ಕಲ್ಲು ಅನ್ನೋದು ಗೊತ್ತಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ಆತ ಅದನ್ನ ಓಪನ್ ಮಾಡಿದ್ದಾನೆ.